Bigboss ಮನೆಯಲ್ಲಿ ಸದ್ಯಕ್ಕೆ ಆಟ ಜೋರಾಗಿ ನಡೀತಾ ಇದೆ. ಯಾರು ಡಲ್ ಅಂತ ಅನ್ನಿಸ್ಕೊಂಡಿದ್ರು ಆರಂಭದ ದಿನಗಳಲ್ಲಿ, ಅವರು ಸದ್ಯಕ್ಕೆ ತಾವು ಕೂಡ ಯಾವುದೇ ರೀತಿಯಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡ್ತಾನೆ ಇದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಲಾಯರ್ ಜಗದೀಶ್ ಅವರು bigboss ಮನೆಯಿಂದ ಹೊರಗಡೆ ಹೋದ ಬಳಿಕ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟವರು hanumanthu ಅವರು. hanumanthu ಅವರು bigboss ಮನೆಗೆ ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಭಾರಿ ವಿರೋಧ ವ್ಯಕ್ತವಾಗಿತ್ತು. hanumanthu ಅವರು ಯಾವುದೇ ಕಾರಣಕ್ಕೂ ಲಾಯರ್ ಜಗದೀಶ್ ಅವರ ಸ್ಥಾನವನ್ನ ತುಂಬೋದಕ್ಕೆ ಸಾಧ್ಯ ಇಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಆದ್ರೆ ಬರುಬರುತ್ತಾ hanumanthu ತಾನು ರಿಯಲ್ ಆಗಿ ಯಾವ ರೀತಿ ಆಟ ಆಡ್ತೀನಿ ಅನ್ನೋದನ್ನ bigboss ಮನೆಯಲ್ಲಿ ತೋರಿಸೋದಕ್ಕೆ ಶುರು ಮಾಡಿದ್ರು. ಅಲ್ಲದೆ bigboss ಸೀಸನ್ ಲೆವೆನ್ ಅಲ್ಲಿ ಮೊಟ್ಟ ಮೊದಲಿಗೆ ಕಿಚ್ಚನ ಚಪ್ಪಾಳೆಯನ್ನ ಪಡೆದಂತಹ ಸ್ಪರ್ಧಿ ಕೂಡ hanumanthu. ಅಲ್ಲೇ ನಿಮಗೆ ಗೊತ್ತಾಗ್ಬಿಡತ್ತೆ ಯಾವ ರೇಂಜ್ಗೆ ಅವರು ಆಟವನ್ನ ಆಡಿರ್ಬಹುದು ಅಂತ. ಇನ್ನು bigboss ಮನೆಯಲ್ಲಿ ಆತನಿಗೇನೂ ಗೊತ್ತಿಲ್ಲ, ಆತ ತುಂಬಾನೇ ಅಮಾಯಕ ಅಂದ್ಕೊಂಡಂತಹ ಉಳಿದ ಸ್ಪರ್ಧಿಗಳು ಇದೀಗ hanumanthu ಅವರಿಗೆ ಹೆದರುವಂತಹ ಸಿಚುವೇಶನ್ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣ hanumanthu ಅವರು bigboss ಮನೆಯಲ್ಲಿ ಸದ್ಯಕ್ಕೆ ಆಟ ಆಡ್ತಾ ಇರುವಂತಹ ಪರಿ. ಇನ್ನು ಮೊನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ನೀವು ಗಮನಿಸಿರ್ಬೋದು, ಕಳಪೆ ಮತ್ತು ಉತ್ತಮ ಕೊಡುವಂತೆ hanumanthu ಅವರಿಗೆ ಕಿಚ್ಚ ಸುದೀಪ್ ಅವರೊಂದು ಆಟದ ರೀತಿ ಆಡಿಸ್ತಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ಕಾರಣಗಳನ್ನ ಕೊಟ್ಟು ಅವರು ಯಾರಿಗೆ ಕಳಪೆ, ಯಾರಿಗೆ ಉತ್ತಮ, ಯಾಕೆ ಉತ್ತಮ, ಯಾಕೆ ಕಳಪೆ ಅಂತ ರೀಸನ್ಸ್ ಅನ್ನ ಕೊಟ್ಟ ಸಂದರ್ಭದಲ್ಲಿ ನಕ್ಕು ನಕ್ಕು ಕಿಚ್ಚ ಸುದೀಪ್ ಅವರೇ ಸುಸ್ತಾಗ್ತಾರೆ. ಅದಕ್ಕಿಂತ ಹಿಂದಿನ ಎಪಿಸೋಡ್ಗಳಲ್ಲಿ ನೀವು ಗಮನಿಸಿರ್ತೀರಾ, ಕಿಚ್ಚ ಸುದೀಪ್ ಅವರು ಒಂದು ಪ್ರಶ್ನೆಯನ್ನ hanumanthu ಅವರಿಗೆ ಕೇಳ್ತಾರೆ, ನಿಮ್ಮ ಗೆಳೆಯ ಧನರಾಜ್ ಆಚಾರ್ ಅಲ್ವಾ ಅಂತ. ಹೌದು ಅಂತ ಉತ್ತರಿಸಿದಂತಹ ಸಂದರ್ಭದಲ್ಲಿ ಮತ್ತೆ ನೀವು ಯಾಕೆ ಅವರನ್ನ ನಾಮಿನೇಟ್ ಮಾಡ್ತೀರಿ ಅಂತ ಬಂದಾಗ ಆಗ hanumanthu ಹೇಳ್ತಾರೆ, ಇದು ಆಟ ಸರ್, ಅದರ ರೂಲ್ಸ್ ಆ ರೀತಿ ಇದೆ ಅಂತ. ಆ ಸಂದರ್ಭದಲ್ಲಿ ಕಿಚ್ಚ ಖುಷಿಯಾಗಿ ಅವರಿಗೆ ಒಂದು ತಂಬನ್ನು ಅಪ್ ಮಾಡೋ ಮೂಲಕ ಅವರ ಉತ್ತರಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಆಟನೇ ಬೇರೆ, ಫ್ರೆಂಡ್ಶಿಪ್ಪೇ ಬೇರೆ. ಆಟಕ್ಕೆ ಬಂದಾಗ ಆಟ ಆಡಬೇಕು, ಫ್ರೆಂಡ್ಶಿಪ್ಗೆ ಬಂದಾಗ ಫ್ರೆಂಡ್ಶಿಪ್ ಫ್ರೆಂಡ್ ರೀತಿಯಲ್ಲಿ ಇರಬೇಕು ಅನ್ನೋ ಮಾತನ್ನ hanumanthu ಅವರು ಹೇಳ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ಧನರಾಜ್ ಅವರಿಗೆ ಸದಾ ಬೆಂಬಲವಾಗಿ ನಿಲ್ತಾರೆ. ಆದರೆ ಆಟದ ವಿಷಯ ಬಂದಾಗ ಎಲ್ಲಿ ಅವರನ್ನು ನಾಮಿನೇಟ್ ಮಾಡಬೇಕು ಅಲ್ಲಿ ನಾಮಿನೇಟ್ ಮಾಡ್ತಾರೆ, ಎಲ್ಲಿ ಅವರಿಗೆ ಸಪೋರ್ಟ್ ಮಾಡಬೇಕು ಅಲ್ಲಿ ಸಪೋರ್ಟ್ ಮಾಡ್ತಾರೆ. ಆಟವನ್ನ ಆಟವಾಗಿ ಆಡ್ತಿದ್ದಾರೆ, ಹಾಗೆ ಫ್ರೆಂಡ್ಶಿಪ್ಪನ್ನು ಫ್ರೆಂಡ್ಶಿಪ್ ರೀತಿ bigboss ಮನೆಯಲ್ಲಿ ನೋಡ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಅವರು ಯಾವಾಗಲೂ ಸ್ಪರ್ಧಿಗಳಿಗೆ ಒಂದು ಕಿವಿ ಮಾತನ್ನ ಹೇಳ್ತಾರೆ, ಇಲ್ಲಿ ಎಲ್ಲರೂ ಕೂಡ ಸ್ಪರ್ಧಿಗಳಾಗಿ ಬಂದಿದ್ದೀರಿ, ಇಲ್ಲಿ ಯಾರೂ ಕೂಡ ಸಂಬಂಧವನ್ನ ಬೆಳೆಸೋದಕ್ಕೆ ಬಂದಿಲ್ಲ. ಸಂಬಂಧ ಬಂದಾಗ ಅದನ್ನ ಅದೇ ರೀತಿ ನಿಭಾಯಿಸಿ, ಆಟ ಅಂತ ಬಂದಾಗ ಅಲ್ಲಿ ಸಂಬಂಧಗಳಿಗೆ ತಾಳೆ ಹಾಕೋದಕ್ಕೆ ಹೋಗ್ಬೇಡಿ, ಆ ರೀತಿ ಇದ್ರೆ bigboss ಮನೆಯಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡವರು hanumanthu ಮಾತ್ರ. hanumanthu ಯಾವ ರೀತಿ ಕಿಚ್ಚ ಸುದೀಪ್ ಅವರು ಹೇಳ್ತಾರೋ ಅದೇ ರೀತಿ ಇದ್ದಾರೆ. ಯಾವುದೇ ರೀತಿಯಾದಂಥ ನಾಟಕ ಮಾಡಲ್ಲ ಅಥವಾ ಗೆದ್ದಂಥ ಸಂದರ್ಭದಲ್ಲಿ ಅತಿಯಾದಂತಹ ಒಂದು ರಿಯಾಕ್ಷನ್ ಅನ್ನ ಕೊಡಲ್ಲ, ಎಲ್ಲವನ್ನ ಕೂಡ ಕೂಲಾಗಿ ನಿಭಾಯಿಸ್ತಾರೆ. ಹಾಗಾಗಿ bigboss ಮನೆಯಲ್ಲಿ ಗೆಲ್ಲುವಂತಹ ಅರ್ಹತೆ ಇರುವಂತಹ ಸ್ಪರ್ಧೆಗಳಲ್ಲಿ hanumanthu ಕೂಡ ಒಬ್ರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅಲ್ಲದೆ hanumanthu ಗೆಲ್ಬೇಕು ಅಂತ ಉತ್ತರ ಕರ್ನಾಟಕದ ಮಂದಿ ಸಾಕಷ್ಟು ಮಂದಿ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಿದ್ದಾರೆ. ಇದುವರೆಗೂ ಯಾರು ಕೂಡ bigboss ಅನ್ನ ಉತ್ತರ ಕರ್ನಾಟಕ ಕಡೆಯವರು ಗೆದ್ದಿಲ್ಲ. ಹಾಗಾಗಿ ಈ ಬಾರಿ bigboss ಟ್ರೋಫಿಯನ್ನ Hanumanth ಅವರು ಎತ್ತಿ ಹಿಡಿಬೇಕು, ಅವರಿಗೆ ನಮ್ಮ ಸಪೋರ್ಟ್ ಇದೆ. ಅಲ್ಲದೆ ಅವರು ಚೆನ್ನಾಗೇ ಆಟ ಆಡ್ತಿದ್ದಾರೆ, ಯಾವುದೇ ರೀತಿಯಾದಂಥ ಮುಖವಾಡವನ್ನು ಹಾಕೊಂಡಿಲ್ಲ. ಹಾಗಾಗಿ ಈ ಬಾರಿ ಅವರು ವಿನ್ನರ್ ಆದರೆ ನಮಗೆಲ್ಲ ಚೆನ್ನಾಗಿರುತ್ತೆ ಅಂತ ಸಾಕಷ್ಟು ಜನ ಅವರಿಗೆ ಕಮೆಂಟ್ ಮೂಲಕ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಸ್ನೇಹಿತರೆ, ನಿಮಗೇನು ಅನಿಸುತ್ತೆ? ಸದ್ಯಕ್ಕೆ Bigboss ಮನೆಯಲ್ಲಿ ಯಾವ ರೀತಿ hanumanthu ಅವರು ಆಟವನ್ನು ಆಡ್ತಿದ್ದಾರೆ, ನಿಮಗೆ hanumanthu ಅವರ ಆಟದ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, one to one tuitions, hundred percent result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.